ನೂರಾರು ವರ್ಷಗಳಿಂದ ಕಾಡನ್ನು ಬೆಳೆಸಿ ಪರಿಸರವನ್ನು ಉಳಿಸಿಕೊಂಡು ಬರುತ್ತಿರುವ ಹೆಗ್ಗಳಿಕೆಗೆ ಪಾತ್ರವಾದ ಏಕೈಕ ಗ್ರಾಮ ಅರಣ್ಯ ಪಂಚಾಯಿತಿ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹಳಕಾರ ಗ್ರಾಮ. ಹಳಕಾರ ಗ್ರಾಮ ಅರಣ್ಯ ಪಂಚಾಯಿತಿ ಶತಮಾನ ಪೂರೈಸಿದ್ದು, ಈ ಹಿನ್ನೆಲೆಯಲ್ಲಿ ನಿನ್ನೆ ಕುಮಟಾದ ಹಳಕಾರ ಗ್ರಾಮದಲ್ಲಿ ಶತಮಾನೋತ್ಸವ ಸಂಭ್ರಮ ಆಯೋಜಿಸಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಗ್ರಾಮ ಅರಣ್ಯ ಪಂಚಾಯಿತಿ ಮಾಜಿ ಮುಖ್ಯಸ್ಥ ಕೇಶವ ಎಸ್ ಭಟ್ಟ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಕೇಶವ ಎಸ್ ಭಟ್ಟ ಅವರ ಸ್ಮರಣ ಸಂಚಿಕೆಯನ್ನು ಸಚಿವರು ಬಿಡುಗಡೆ ಮಾಡಿದರು.
ಅಂತ ಕೇಳ್ಕೊಳ್ತೇವೆ.
ಊರಿನ ಚಿರಪರಿಚಿತ ಅಧ್ಯಕ್ಷರು ಅವರು ನಮ್ಮ.
ಬಳಿಕ ಮಂಕಾಳು ವೈದ್ಯ, ಪಶ್ಚಿಮ ಘಟ್ಟಗಳು ಮಳೆ ನೀಡುವಲ್ಲಿ ಮುಖ್ಯ ಪಾತ್ರ ವಹಿಸಿವೆ. ಕಾಡುಗಳನ್ನು ಬೆಳೆಸುವ ಪ್ರಯತ್ನ ಇಲ್ಲಿಂದಲೇ ಪ್ರಾರಂಭವಾಗಲಿದೆ. ಕಾಡನ್ನು ಯಾವ ರೀತಿ ಬೆಳೆಸಬೇಕು, ಉಳಿಸಬೇಕು ಎಂಬುದಕ್ಕೆ ಹಳಕಾರ ಗ್ರಾಮ ಮಾದರಿಯಾಗಿದೆ. ಗಿಡ ಮರ ಬೆಳೆಸುವ ಪ್ರಯತ್ನಕ್ಕೆ ಸರ್ಕಾರದಿಂದ ಸಹಕಾರ ನೀಡಲಾಗುತ್ತದೆ ಎಂದು ಭರವಸೆ ನೀಡಿದರು.
ಇದ್ದಾರೆ ಅಂದರೆ ನೋಡಲಿಕ್ಕೆ ನಿಮ್ಮೂರಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ತಾವು ಮಾಡಿದ್ದೀರಿ. ಹೆಚ್ಚು ಉಪಯೋಗ ಆಗುವ ಹಾಗೆ, ನಾಲ್ಕು ಜನಕ್ಕೆ ಉಪಯೋಗ ಆಗುವಂಥದ್ದು ಬೆಳೆಸಿ. ಸರ್ಕಾರದಿಂದ ನಮ್ಮಿಂದ ಎಲ್ಲ ರೀತಿಯ ಸಹಕಾರ ನಿಮ್ಮ ಜೊತೆ ಇರ್ತದೆ.
ದಿನಕರ್ ಶೆಟ್ಟಿ, ರಾಜ್ಯದಲ್ಲಿ ಎಲ್ಲಿಯೂ ಇಲ್ಲದ ಕಾಡು ಇದಾಗಿದೆ.
ನೇರ್ಲ ನೇರಳೆ
ಬ್ರಿಟಿಷರ ಅವಧಿಯಲ್ಲಿ ವಿಲೇಜ್ ಫಾರೆಸ್ಟ್ ಅಂತ ನೀಡಿರುವ ಕಾಡುಗಳನ್ನು ಸ್ವಾತಂತ್ರ್ಯ ನಂತರವೂ ನೀವು ಉಳಿಸಿಕೊಂಡು ಬಂದಿರುವುದು ಅಭಿನಂದನಾರ್ಹ ಎಂದರು.
ಬ್ರಿಟಿಷ್ ಕಾಲದಿಂದನೂ ಇಟ್ಕೊಂಡಂಥದ್ದನ್ನ ನಮ್ಮ ಸರ್ಕಾರ, ನಮ್ಮ ದೇಶದ ಸರ್ಕಾರ ಬಂದ ನಂತರ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥದ್ರ ಬಗ್ಗೆ ಎಲ್ಲರೂ ಸೇರಿ ಪ್ರಯತ್ನಗಳನ್ನ ನೀವೆಲ್ಲರೂ ಮಾಡಿದ್ರಿ.
ಪರಿಸರ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಹವಾಮಾನ ಬದಲಾವಣೆಯನ್ನು ತಡೆಯುವಲ್ಲಿ ಇಂತಹ ಕಾಡುಗಳು ಮಹತ್ವದ ಪಾತ್ರ ವಹಿಸುತ್ತವೆ ಎಂದು ಅಭಿಪ್ರಾಯಪಟ್ಟರು.
ಇಂಪ್ರೂವ್ ಮಾಡಬೇಕು. ಅದಕ್ಕೆ ಕಿರು ಅರಣ್ಯ ಉತ್ಪನ್ನಗಳು ಜಾಸ್ತಿ ಕೊಡುವ ಈ ಉಪ್ಪಾಗೆ ಮತ್ತು ಮುರುಗಿಲ ನೀರಿನ ಒಂದು ಸ್ಟೋರೇಜ್ ಅರಣ್ಯ ಶಾಶ್ವತವಾಗಿ ಇರಲಿ, ಇಂಪ್ರೂವ್ಮೆಂಟ್ ಆಗಲಿ, ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡ್ತೇವೆ.